ನಮಸ್ಕಾರ ಫ್ರೆಂಡ್ಸ್, ನೀವು ಇವತ್ತಿನವರೆಗೆ ಹಣ ಮಾಡೋ ನೂರಾರು ದಾರಿಗಳ ಬಗ್ಗೆ ಕೇಳಿರ್ತೀರಾ. ಆದ್ರೆ ಇವತ್ತು ನಾನು ಹೇಳ್ತಿರೋ ಈ ಐಡಿಯಾ ಕೇಳಿದ್ರೆ ಖಂಡಿತ ನಿಮ್ಗೂ ಅನ್ಸುತ್ತೆ, ನಂಗ್ಯಾಕೆ ಈ ಐಡಿಯಾ ಮೊದ್ಲೇ ಬಂದಿಲ್ಲ ಅಂತ. ಇದು ಎರಡು ಸಾವಿರದ ಐದರ ಕಥೆ. ಲಂಡನ್ನ ಅಲೆಕ್ಸ್ ಟ್ಯೂ ಅನ್ನೋ ಹುಡುಗ ತನ್ನ ಕಾಲೇಜ್ ಫೀಸ್ ಕಟ್ಟೋಕೆ ತುಂಬಾನ ಕಷ್ಟಪಡ್ತಿದ್ದ. ಆಗ ಅವನ ತಲೆಗೆ ಬಂದಿದ್ದು ಒಂದು ಕ್ರೇಜಿ ಪ್ಲಾನ್: ಒಂದು ವೆಬ್ಸೈಟ್ ಮಾಡೋದು, ಅದರಲ್ಲಿ ಕೇವಲ ಪಿಕ್ಸೆಲ್ಗಳನ್ನ ಮಾರಾಟ ಮಾಡೋದು. ಆತ ತನ್ನ ಸೈಟ್ನಲ್ಲಿ ಒಂದು ಮಿಲಿಯನ್ ಚುಕ್ಕೆಗಳನ್ನ ಇಟ್ಟಿದ್ದ. ಪ್ರತಿಯೊಂದು ಚುಕ್ಕೆ ಅಥವಾ ಪಿಕ್ಸೆಲ್ ಬೆಲೆ ಕೇವಲ ಒಂದು ಡಾಲರ್ ಅಷ್ಟೇ. ಫ್ರೆಂಡ್ಸ್, ನಂಬ್ತೀರಾ? ಕಂಪನಿಗಳು ತಮ್ಮ ಬ್ರ್ಯಾಂಡ್ ಪ್ರಚಾರಕ್ಕಾಗಿ ಆ ಪಿಕ್ಸೆಲ್ಗಳನ್ನ ಖರೀದಿಸೋಕೆ ಮುಗಿಬಿದ್ರು. ಬರೀ ನಾಲ್ಕು ತಿಂಗಳಲ್ಲಿ ಆತ ಹತ್ತು ಲಕ್ಷ ಡಾಲರ್ ಗಳಿಸಿದ್ದ. ಇವತ್ತಿನ ಡಿಜಿಟಲ್ ವರ್ಲ್ಡ್ನಲ್ಲಿ ಇದು ಇನ್ನೂ ಸುಲಭ. ನೀವು ಎನ್ಎಫ್ಟಿ ಅಥವಾ ಸೋಷಿಯಲ್ ಮೀಡಿಯಾ ಹ್ಯಾಂಡಲ್ಗಳನ್ನ ಬಳಸಿ ಇದೇ ರೀತಿ ದೊಡ್ಡ ಮಟ್ಟದ ಹಣ ಗಳಿಸಬಹುದು. ಆದ್ರೆ ಅದಕ್ಕೊಂದು ಯುನೀಕ್ ಐಡಿಯಾ ಬೇಕು ಅಷ್ಟೇ. ಇವತ್ತಿನ ಕಾಲದಲ್ಲಿ ಸ್ಮಾರ್ಟ್ ವರ್ಕ್ ಅಂದ್ರೆ ಇದೇ ಅಲ್ವಾ? ಇಂತಹ ಮತ್ತಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಗಳಿಗಾಗಿ Unfold A I channel subscribe ಮಾಡಿ.